ಅಣ್ಣ ಹಸುಗಳನ್ನ ಪೂಜೆ ದಿನ ಕರ್ಕೊಂಬನ್ನಿ ಅಣ್ಣ ಅಂತ ಹೇಳ್ತೀರಿ. ಆಮೇಲೆ ಅಣ್ಣ ಅಮೌಂಟ್ ಎಷ್ಟು ಕೊಡಬೇಕು ಅಂತ ನಾನು ಡೈರೆಕ್ಟಾಗೆ ಕೇಳ್ತೀನಿ. ಯಾಕೆಂದರೆ ಈಗ ಸಾಕ್ತದೆ, ಗಾಡಿಗಳಾಗ್ಬೋದು, ಹಸುಗಳ ಮೇಂಟೆನೆನ್ಸ್ ಆಗ್ಬೋದು, ಇನ್ನೊಂದು ಮತ್ತೊಂದು ಇದ್ದೇ ಇರ್ತದಲ್ಲ, ಫ್ರೀಯಾಗಿ ಅದು ಹೆಂಗೆ ಕೇಳೋಕ್ಕಾಗುತ್ತೆ ಅನ್ಕೊಂಡು ಕೇಳ್ತಿದ್ದೆ. ಅಣ್ಣ ನೀವು ಮಾಡ್ತಿರೋ ಒಳ್ಳೆ ಕೆಲಸ, ನನಗೆ ಹಸು ಮೆರಿಬೇಕು, ನನಗೆ ಅದೇ ಖುಷಿ. ನೀವು ಅದೇನು ಒಂದು ರೂಪಾಯಿ ಬೇಡ ಅಣ್ಣ, ನಾನು ಫ್ರೀಯಾಗಿ ಬರ್ತೀನಿ, ತಲೆಗೆಡ್ಸ್ಕೊಂಬೇಡಿ, ಎಷ್ಟು ಗಂಟೆಗೆ ಬರ್ಬೇಕು ಯಾವಾಗ ಬರ್ಬೇಕು ಹೇಳಿ ಅಂತಾರೆ. ನಿಜ ವರ್ತೂರು ಸಂತೋಷ್ ಅಣ್ಣದ ಬಗ್ಗೆ ಹೇಳ್ಬೇಕಂದ್ರೆ ಅದೇ ಹೇಳಿದ್ನಲ್ಲ, ತುಂಬ ಅಂದರೆ ತುಂಬ ಹೆಮ್ಮೆ ಆಗುತ್ತೆ. ಅವ್ರಿಗೆ ಹಣ ಆಸ್ತಿ ಎಷ್ಟಿನೇ ಎಷ್ಟಿದೆ ಅನ್ನೋದು ಮುಖ್ಯ ಅಲ್ಲ, ಗುಣ, ಮಾನವೀಯತೆ, ಮನುಷ್ಯತ್ವ ಅನ್ನೋದು ಎಷ್ಟಿದೆ ಅನ್ನೋದು ತುಂಬ ಮುಖ್ಯ ಆಗುತ್ತೆ ಸರ್. ಅರ್ಥ ಮಾಡ್ಕೊಳ್ಳಿ ಸರ್, ಎಷ್ಟೋ ಜನ ಇದ್ದಾರೆ ಇವತ್ತು ಸಮಾಜದಲ್ಲಿ, ಎಷ್ಟೋ ಜನ ಇದ್ದಾರೆ ಸರ್. ಇವತ್ತು ಅಷ್ಟು ಹಣ ಆಸ್ತಿ ಇರೋದು ರೈತರಾಗಬೇಕು ಅಂತ ಇಷ್ಟಪಡಲ್ಲ ಸರ್. ಅವರು ಅವ್ರಿಗಿರೋ ದುಡ್ಡಲ್ಲಿ ಬಿಸ್ನೆಸ್ ಮಾಡ್ಕೊಂಡು ಇನ್ನೊಂದು ಏನೇನೋ ಆಗ್ಬೋದಾಗಿತ್ತು. ಅವ್ರನ್ನ ಕೆಲವರೆಲ್ಲ ಡೌಟಾಗಿ ನೋಡ್ತಾರೆ ಸರ್, ಅವ್ರು ಏನು ಸರ್ ಮಾಡೋರೆ ಡೌಟಾಗಿ ನೋಡೋಕ್ಕೆ? ನಿಮ್ಗೇನಾದ್ರು ಅನ್ಯಾಯ ಮಾಡಿದಾರಾ ಹೇಳ್ತಾ ಇರೋದು, ನಿಮ್ಮ ಹತ್ರ ಇನ್ನೊಬ್ರಿಗೆ ಯಾರಾದ್ರು ಮೋಸ ಮಾಡಿದಾರಾ, ನಿಮ್ಮ ಹತ್ರ ಏನಾದ್ರು ಪ್ರೂಫ್ ಇದೆಯಾ ಸರ್? ಇನ್ನೊಂದು ಮತ್ತೊಂದು ಅವ್ರ ಮನೆಗಳ ವಿಚಾರ ಬೇಡ ಸರ್, ಆದರೆ ಅವ್ರ ಸಮಾಜಕ್ಕೆ ಏನೋ ಒಂದು ಕೊಡುಗೆ ಕೊಡಬೇಕು, ಮನುಷ್ಯರಾಗಿ ಹುಟ್ಟಿದ್ದೀವಿ, ಆ ಮನಸ್ಥಿತಿ ಇರೋರಿಗೆ ನಮ್ಮ ಕೈಲಿ ಆದರೆ ಒಳ್ಳೇದು ಮಾಡಬೇಕು, ಇಲ್ಲ ಅಂದರೆ ಒಳ್ಳೇದಾಗಲಿ ಅನ್ಬೇಕು ಅನ್ಬೇಕು, ಅದು ಆಗಲಿಲ್ಲ ಅಂದರೆ ಬಿಡು ಏನೋ ಮಾಡ್ಕೊಂತವ್ನೆ ಅನ್ಕೊಂಡು ಸುಮ್ಮನೆ ಆಗ್ಬಿಡ್ಬೇಕು ಸರ್. ಇವತ್ತು ನಾವ್ಯಾರು ಅಂತ ಗೊತ್ತಿಲ್ಲಲ್ಲ ಸರ್. ಮನೆ ಬಾಗ್ಲಿಗೆ ಒಂದು ಇನ್ವಿಟೇಷನ್ ಕೊಡೋಕೆ ಹೋದ್ವಿ ಸರ್. ಇನ್ವಿಟೇಷನ್ ಕೊಡೋಕೆ ಹೋದಾಗ ಆ ಪ್ರೀತಿಯಿಂದ ಮಾತಾಡ್ಸೋದು, ಅದೇ ಪ್ರೀತಿ ವಿಶ್ವಾಸದಿಂದ ಅಣ್ಣ ನೀವು ಬರಬೇಕು, ಈ ಥರ ಒಂದು ಆಶ್ರಮ ಓಪನ್ ಮಾಡ್ತಿದ್ದೀವಿ ಅಂತ ಕರಿತೀವಿ. ಯಾಕೆಂದರೆ ಅವರು ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ನಮಗೂ ಸುಮಾರು ಜನ ಇವತ್ತು ಒಳ್ಳೆ ಕೆಲಸ ಮಾಡ್ತಿರೋದಕ್ಕೆ ನಾವೇನು ಫಂಕ್ಷನ್ಗಳಿಗೆ ದುಡ್ಡು ಕೊಟ್ಬಿಟ್ಟು ಇನ್ನೊಂದು ಕೊಟ್ಬಿಟ್ಟು ಹೋಗಲ್ಲ ಸರ್. ದೊಡ್ಡ ದೊಡ್ಡ ಫಂಕ್ಷನ್ಸ್ಗಳಲ್ಲಿ ತುಂಬ ಪ್ರೀತಿ ವಿಶ್ವಾಸ ಕೊಡ್ತದೆ. ಯಾಕೆ ಹೇಳಿ, ಮಾಡೋ ಒಳ್ಳೆ ಕೆಲಸ, ಅವರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರಲ್ಲ ಅಂದ್ಬಿಟ್ಟು ಒಂದು ಒಂದು ಇನ್ವಿಟೇಷನ್ ಕೊಡ್ತೀವಿ. ಆಮೇಲೆ ಆಶ್ರಮ ಓಪನ್ ಮಾಡಿದಾಗ ಹಳ್ಳಿಕಾರು ಹಸುಗಳು ಬಸವೇಶ್ವರ ಸ್ವಾಮಿ ಆಶೀರ್ವಾದ ಸಿಕ್ತಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಅಣ್ಣ ಹಸುಗಳನ್ನ ಪೂಜೆ ದಿನ ಕರ್ಕೊಂಬನ್ನಿ ಅಣ್ಣ ಅಂತ ಹೇಳ್ತೀವಿ. ಆಮೇಲೆ ಅಣ್ಣ ಅಮೌಂಟ್ ಎಷ್ಟು ಕೊಡಬೇಕು ಅಂತ ನಾನು ಡೈರೆಕ್ಟಾಗೆ ಕೇಳ್ತೀನಿ. ಯಾಕೆಂದರೆ ಈಗ ಸಾಕ್ತದೆ, ಗಾಡಿಗಳಾಗ್ಬೋದು, ಹಸುಗಳ ಮೇಂಟೆನೆನ್ಸ್ ಆಗ್ಬೋದು, ಇನ್ನೊಂದು ಮತ್ತೊಂದು ಇದ್ದೇ ಇರ್ತದಲ್ಲ, ಫ್ರೀಯಾಗಿ ಅದು ಹೆಂಗೆ ಕೇಳೋಕ್ಕಾಗುತ್ತೆ ಅನ್ಕೊಂಡು ಕೇಳ್ತಿದ್ದೆ. ಅಣ್ಣ ನೀವು ಮಾಡ್ತಿರೋ ಒಳ್ಳೆ ಕೆಲಸ, ನನಗೆ ಜೋಡೆತ್ತರ ಅಂದರೆ ಹಳ್ಳಿಕಾರ್ ರೇಸು ನಮ್ಮ ಒಂದು ಏನಿದೆ ನಮ್ಮ ಸಂಸ್ಕೃತಿಲಿ ನಾವು ಏನು ಒಂದು ಸೇವೆಗಳು ಮಾಡ್ತಾ ಇದ್ದೀವಿ, ನಮ್ಮ ಹಸು ಮೆರಿಬೇಕು, ನನಗೆ ಅದೇ ಖುಷಿ. ನೀವು ಅದೇನು ಒಂದು ರೂಪಾಯಿ ಬೇಡ ಅಣ್ಣ, ನಾನು ಫ್ರೀಯಾಗಿ ಬರ್ತೀನಿ, ತಲೆಗೆಡ್ಸ್ಕೊಂಬೇಡಿ, ಎಷ್ಟು ಗಂಟೆಗೆ ಬರ್ಬೇಕು ಯಾವಾಗ ಬರ್ಬೇಕು ಹೇಳಿ ಅಂತಾರೆ. ನಿಜವಾಗ್ಲೂ ಅರ್ಥ ಮಾಡ್ಕೊಳ್ಳಿ, ಈ ಮಾತಲ್ಲಿ ಎಷ್ಟು ಅರ್ಥ ಇದೆ ಅಂದರೆ ನಿಜವಾಗ್ಲೂ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ಒಂದು ರೂಪಾಯಿ ದುಡ್ಡು ತೊಗೊಳ್ಳಿಲ್ಲ, ಹಣ ಆಸ್ತಿ ಇದೆ, ಆ್ಯಟಿಟ್ಯೂಡ್ ಇಲ್ಲ, ಸಿಂಪಲಾಗಿ ಬಂದರು. ಏನು ಹೇಳಿ, ಸಿಂಪಲಾಗಿ ಅಂದರೆ ಸಿಂಪಲಾಗಿ ಬಂದರು. ಸಿಂಪಲಾಗಿ ಬಂದು ಮಜ್ಜಿಗೆ ಕೊಟ್ಬಿಟ್ಟು ಒಂದು ಅರ್ಧ ಗಂಟೆ ಒನ್ ಅವರ್ ಮಾತಾಡಿ, ನಾನು ಯಾರು ಅಂತನೂ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ ಸ್ವಾಮಿ. ನಮ್ಮ ಶರತ್ ಅಂತ ಇದ್ದಾರೆ ಬಿದ್ರಲ್ಲಿ, ಇದರಲ್ಲಿ ಅದು ವರ್ತೂರ್ ಹತ್ರನೇ ನಮ್ಮ ಶರತ್ ಅಂತ ಇದ್ದಾರೆ, ಅವ್ರ ಮುಖಾಂತರ ಬನ್ನಿ ಬ್ರದರ್ ಕರ್ಕೊಂಡು ಹೋಗ್ತೀರಿ, ಕಾರ್ಡ್ ಕೊಡಿಸ್ತೀರಿ ಅಂತೇಳಿ ಕಾರ್ಡ್ ಕೊಡಿಸೋದು. ತುಂಬ ಅಂದರೆ ತುಂಬ ಖುಷಿ ಆಯಿತು. ಒಂದು ಒಳ್ಳೆ ವ್ಯಕ್ತಿತ್ವ ಇರೋವಂಥ ಮನುಷ್ಯ ಮನುಷ್ಯ ಅಂತ ಹೇಳಕ್ಕೆ ಇಷ್ಟಪಡ್ತಿದೆ. ನಿಜವಾಗ್ಲೂ ಇಂಥವ್ರು ಸಮಾಜದಲ್ಲಿ ಬೆಳೆದ್ರೆ, ಚೆನ್ನಾಗಿದ್ರೆ ಇನ್ನೊಂದಷ್ಟು ಸಣ್ಣ ಪುಟ್ಟ ಸೇವೆಗಳು ಮಾಡೋದಾಗ್ಬೋದು, ಕಷ್ಟದಲ್ಲಿರೋದಾಗ್ಬೋದು, ನೊಂದಿರೋದಾಗ್ಬೋದು, ಅವ್ರಿಗೆ ಒಂದು ಸೇ ಒಂದು ಸಹಾಯ ಸಿಗ್ಬೋದು, ಇನ್ನೊಂದು ಮತ್ತೊಂದು ಏನೇ ಆಗ್ಬೋದು, ಅದು ಅವ್ರ ಮನಸ್ಥಿತಿಗೆ ಬಿಟ್ಟಿರೋದು. ಆದರೆ ಇವತ್ತು ನಾನು ಹೇಳೋಕ್ಕೆ ಇಷ್ಟಪಡೋದೊಂದೇ, ವರ್ತೂರು ಸಂತೋಷ್ ಅಣ್ಣ ಅಂದರೆ ತುಂಬ ಹೆಮ್ಮೆ ಆಗುತ್ತೆ. ಇವತ್ತು ಎಷ್ಟೇ ಜನ ಅವ್ರನ್ನ ಹಿಂದೆ ಹಿಂದೆ ತೆಳ್ಳಕ್ಕೆ ನೋಡಿದ್ರು, ಆ ಹಿಂದೆ ತೆಳ್ಳಕ್ಕೆ ನೋಡಿದರೆ ಭಗವಂತನ ಹಾಳು ಮಾಡ್ಬೇಕಷ್ಟೇ, ಇಲ್ಲಿ ಮನುಷ್ಯ ಯಾರು ಇನ್ನೊಬ್ರು ಹಾಳು ಮಾಡೋಕ್ಕಾಗಲ್ಲ. ಇವತ್ತು ನೋಡಿ ಅವ್ರನ್ನ ಎಷ್ಟು ಹಿಂದೆ ತೆಳ್ಳಕ್ಕೆ ನೋಡಿದ್ರು ಅಷ್ಟು ಮುಂದೆ ಹೋದ್ರು. ತುಂಬ ಹೆಮ್ಮೆ ಆಗುತ್ತೆ ಸರ್ ಅವ್ರ ಬಗ್ಗೆ ಹೇಳೋಕ್ಕೆ.